ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಒಂದು ಹೆಲ್ದಿ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನೆಂದರೆ ಸೌತೆಕಾಯಿಯಿಂದ ಮಾಡಿದಂತಹ ತಟ್ಟೆ ಇಡ್ಲಿ. ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಿಮಗೆ ಈನೋ, ಸೋಡಾ ಯಾವುದೂ ಬೇಕಾಗೋದಿಲ್ಲ. ಹಾಗೆ ತುಂಬ ಸಾಫ್ಟಾಗಿ ರುಚಿಯಾಗಿರುತ್ತೆ. ಅದಕ್ಕಾಗಿ ನಾನಿಲ್ಲಿ ಮಂಗಳೂರು ಸೌತೆಕಾಯಿಯ ಮೇಲಿನ ಸಿಪ್ಪೆ ತಗೊಂಡು ಅದರ ಮುಕ್ಕಾಲು ಭಾಗವನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದು ಒಂದು 3ರಿಂದ 4 ಜನರಿಗೆ ಸಾಕಾಗುತ್ತೆ. ಈಗ ನಾನು ಆ ಸೌತೆಕಾಯಿಯ ನಡುವಿನಲ್ಲಿರೋ ಬೀಜವನ್ನು ತೆಗೆದು ಸೌತೆಕಾಯಿಯನ್ನು ಹೀಗೆ ತುರಿತಾ ಇದ್ದೀನಿ. ಇದು ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ನಾನಿಲ್ಲಿ ಈ ಸೌತೆಕಾಯಿ ತುರಿಯನ್ನು ಅಳತೆ ಮಾಡ್ಕೋತಾ ಇದ್ದೀನಿ. ಈ ಬಟ್ಲಿಂದ ಈ ಸೌತೆಕಾಯಿ ತುರಿ ಒಂದು 3 ಬಟ್ಟಲಿನಷ್ಟು ಇದೆ. ಇಷ್ಟೇ ರವೆಯನ್ನು ನಾವು ಹಾಕ್ಕೋಬೇಕಾಗತ್ತೆ. ಸೌತೆಕಾಯಿ ತುರಿ ಎಷ್ಟಿರುತ್ತೋ ಅದಕ್ಕಿಂತ ಹೆಚ್ಚಿನ ರವೆಯನ್ನು ಹಾಕ್ಕೊಂಡ್ರೆ ಮತ್ತೆ ನಾವು ನೀರು ಸೇರಿಸಬೇಕಾಗುತ್ತೆ. ನಾನು ಅದಕ್ಕಾಗಿ ಇಲ್ಲಿ ನೋಡಿ 3 ಕಪ್ಪು ಸೌತೆಕಾಯಿ ತುರಿಗೆ ಇಲ್ಲಿ 3 ಕಪ್ನಷ್ಟೇ ಅಕ್ಕಿ ರವೆಯನ್ನು ತೊಗೊಂಡಿದ್ದೀನಿ. ಇದು ಅಕ್ಕಿ ರವೆ, ಇಡ್ಲಿ ರವೆ ಅಲ್ಲ. ನಾನಿದನ್ನು ಚೆನ್ನಾಗಿ 2 ಸರಿ ನೀರಿನಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ನಾನೀಗ ಈ ಕಡೆ ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಎಣ್ಣೆ ಸೌಟ್ನಿಂದ 2 ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ನೀವು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ನಡೆಯುತ್ತೆ. ಅದಕ್ಕೆ ನಾನಿಲ್ಲಿ ಸಾಸಿವೆಯನ್ನು ಹಾಕಿದ್ದೀನಿ. ನಂತರ ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾದ ನಂತರ ಅದಕ್ಕೆ ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಹಾಗೆ ಕರಿಬೇವನ್ನು ಸೇರಿಸಿದ್ದೀನಿ. ಅದರ ನಂತರ ಇದು ಒಂದು ಬಟ್ಟಲಿನಷ್ಟು ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಕಾಯಿ ತುರಿಯನ್ನು ಸೇರಿಸೋದ್ರಿಂದ ಇದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ಇದು ತುಂಬ ಸಾಫ್ಟಾಗಿ ಬರುತ್ತೆ. 1 ನಿಮಿಷ ಕಾಯಿ ತುರಿಯನ್ನು ಹುರಿದಾದ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಬೆಲ್ಲವನ್ನು ಈ ಒಲೆ ಮೇಲೇ ಸೇರಿಸೋದ್ರಿಂದ ಬೇಗ ಅದು ಕರಗುತ್ತೆ ಅಂತ ಹೇಳಿ ನಾನು ಒಲೆ ಮೇಲೇ ಸೇರಿಸಿದ್ದೀನಿ. ಇದು ಬೆಲ್ಲ ಒಂದು ಚೂರು ಕರಗಿದ ತಕ್ಷಣ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನನ್ನು ಒತ್ತಲಿಕ್ಕೆ ಮರಿಬೇಡಿ. ಅದರ ನಂತರ ನಾನು ಈಗಾಗಲೇ ಮಾಡಿಕೊಂಡಿರೋ ಒಗ್ಗರಣೆಗೆ ಈಗಾಗಲೇ ತೊಳೆದು ಇಟ್ಕೊಂಡಂತಹ ಅಕ್ಕಿ ರವೆಯನ್ನು ಈ ರೀತಿ ಹಿಂಡಿ ಹಾಕ್ತಾಯಿದ್ದೀನಿ. ಅಕ್ಕಿ ರವೆಯನ್ನು ಹೀಗೆ ಹಿಂಡಿನೇ ಹಾಕಬೇಕು, ಇಲ್ಲದೇ ಇದ್ದರೆ ಅದರಲ್ಲಿ ನೀರಿನ ಪ್ರಮಾಣ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದರ ನಂತರ ಈ ಸೌತೆಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಸೌತೆಕಾಯಿ ತುರಿಯ ನೀರೇನಿರುತ್ತಲ್ವ, ಅದೇ ನೀರೇ ಈ ಅಕ್ಕಿ ರವೆ ಬೇಯಲಿಕ್ಕೆ ಸರಿ ಹೋಗುತ್ತೆ. ಹೀಗಾಗಿ ಇದಕ್ಕೆ ಮತ್ತೆ ಮೇಲ್ಗಡೆ ಮತ್ತೆ ನೀರು ಸೇರಿಸ್ಬೇಕಂತ ಏನಿಲ್ಲ. ಈಗ ನೋಡಿ, ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ನೋಡಿ ಎಷ್ಟೊಂದು ನೀರು ಬಿಟ್ಟಿದೆ. ಇಷ್ಟು ನೀರು ಈ ನಮ್ಮ ಅಕ್ಕಿ ರವೆ ಬೇಯಲಿಕ್ಕೆ ಸರಿ ಹೋಗುತ್ತೆ. ಹೀಗಾಗಿ ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದು ಸೌತೆಕಾಯಿಯ ನೀರಿನಲ್ಲಿ ಬೆಂದ್ರೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಮತ್ತೆ ನೆನೆಸಿ ಇಡಬೇಕು ಅಂತೇನೂ ಏನೂ ಇಲ್ಲ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ತಕ್ಷಣ ನಾನು ಈ ಪ್ಲೇಟ್ಗಳಿಗೆ ಈ ಮಿಶ್ರಣವನ್ನು ಹಾಕಿ ಇಡ್ತಾಯಿದ್ದೀನಿ. ಹೀಗೆ ಪ್ಲೇಟ್ಗೆ ಮಿಶ್ರಣವನ್ನು ಹಾಕುವಾಗ ಒಂದು ಸ್ವಲ್ಪ ನೀರಿನಂಶ ಎಲ್ಲ ಪ್ಲೇಟ್ನಲ್ಲಿಯೂ ಸರಿ ಪ್ರಮಾಣದಲ್ಲಿ ಇರೋ ರೀತಿಯಲ್ಲಿ ನಾವು ಈ ಮಿಶ್ರಣವನ್ನು ಹಾಕಬೇಕಾಗುತ್ತೆ. ಯಾಕಂದರೆ ಇದು ಅಕ್ಕಿ ರವೆ ಅಲ್ವಾ, ಹೀಗಾಗಿ ಇದು ನೀರು ಹಿಡ್ಕೊಳ್ಳೋದಿಲ್ಲ. ಹೀಗಾಗಿ ಪ್ರತಿ ಪ್ಲೇಟಿಗೂ ನೀವು ಹಾಕಿದ ನಂತರ ಅದಕ್ಕೆ ಮೇಲ್ಗಡೆ ಮತ್ತು ಒಂದು ಸ್ವಲ್ಪ ನೀರಿನ ಅಂಶ ಇರೋ ಮಿಶ್ರಣವನ್ನು ಅದಕ್ಕೆ ಸೇರಿಸಬೇಕಾಗುತ್ತೆ. ಇದರಿಂದ ನಾವು ಅಕ್ಕಿ ರವೆ ಚೆನ್ನಾಗಿ ಬೇಯುತ್ತೆ. ಮತ್ತು ಈ ಪ್ಲೇಟಿಗೆ ಎಣ್ಣೆಯನ್ನು ಸವರೋ ಅವಶ್ಯಕತೆಯೂ ಇರೋದಿಲ್ಲ. ಇದರಲ್ಲಿ ನಾವು ಒಗ್ಗರಣೆ ಹಾಕಿರ್ತೀವಲ್ವ, ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಹೀಗಾಗಿ ಇದು ತಣ್ಣಗಾದ ನಂತರ ಪ್ಲೇಟ್ನಿಂದ ಸುಲಭವಾಗಿ ಬಂದುಬಿಡುತ್ತೆ. ಹೀಗಾಗಿ ನೀವು ಪ್ಲೇಟಿಗೆ ಮತ್ತೆ ಎಣ್ಣೆ ಹಚ್ಚೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನೋಡಿ, ನಾನು ಈ ಮಿಶ್ರಣವನ್ನೆಲ್ಲ ಹೀಗೆ ಎಲ್ಲ ಪ್ಲೇಟಿಗೂ ಸಮ ಪ್ರಮಾಣದಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದರ ನಂತರ ನಾನಿಲ್ಲಿ ಕುಕ್ಕರ್ನಲ್ಲಿ ನೀರು ಹಾಕ್ಕೊಂಡು ಕೆಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಅದರ ನಂತರ ಅದರ ಮೇಲೆ ಈ ಪ್ಲೇಟ್ಗಳನ್ನು ಒಂದೊಂದೇ ಇಡ್ತಾ ಹೋಗ್ತೀನಿ. ನಡುವೆ ನಾನೊಂದು ಬಟ್ಟಲನ್ನು ಇಟ್ಟು ಅದರ ಮೇಲೆ ಇನ್ನೊಂದು ಪ್ಲೇಟನ್ನು ಇಟ್ಟಿದ್ದೀನಿ. ನಿಮ್ಮಲ್ಲಿ ತಟ್ಟೆ ಇಡ್ಲಿ ಮಾಡುವಂಥ ಸ್ಟ್ಯಾಂಡ್ ಇದ್ದರೆ ಅದರಲ್ಲಿ ಕೂಡ ಇದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಈ ಕುಕ್ಕರಿನ ಗ್ಯಾಸ್ಕೆಟು ಮತ್ತು ವಿಸಲನ್ನು ತೆಗೆದಿದ್ದೀನಿ. ತೆಗೆದು ಅದನ್ನು ಒಂದು 15 ನಿಮಿಷ ಬೇಯಲಿಕ್ಕಿಡಬೇಕು. ಸ್ಟಾರ್ಟಿಂಗಲ್ಲಿ ಒಂದು 5 ನಿಮಿಷ ಇದನ್ನು ಫುಲ್ ಫ್ಲೇಮಲ್ಲೇ ಇಡಿ. ಅದರ ನಂತರ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ ಒಂದು 10 ನಿಮಿಷ ಇಡಬೇಕಾಗುತ್ತೆ. ಇದ್ರ ಜೊತೆ ನಾನು ಕಾಯಿ ಮತ್ತು ಉದ್ದಿನ ಕಾಳನ್ನು ಹಾಕಿ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಗೆ ಇಂಗನ್ನು ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಕಾಯಿ ತುರಿ, ಒಂದು 3 ಮೆಣಸಿನ್ಕಾಯಿ, ಹಾಗೆ ಒಂದು ಚೂರು ಹುಣಸೆ ಹಣ್ಣು ಹಾಕಿ ಈ ಹುರಿದಂತಹ ಉದ್ದಿನ ಬೇಳೆಯನ್ನು ಅದರಲ್ಲೇ ಹಾಕಿ ರುಬ್ಕೊಂಡಿದ್ದೀನಿ.
ಅದರ ನಂತರ ಅದಕ್ಕೆ ಒಂದು ಸ್ವಲ್ಪ ಪುಟಾಣಿಯನ್ನು ನಾನು ಸೇರಿಸಿ ರುಬ್ಬಿದ್ದೀನಿ. ಕೊನೆಗೆ ಅದಕ್ಕೆ ಒಂದು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಇದಕ್ಕೆ ಚಟ್ನಿ ಬೇಕು ಅಂತಲೇ ಇಲ್ಲ, ಇದ್ರ ಜೊತೆ ತುಪ್ಪ ಚಟ್ನಿ ಪುಡಿ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ನಮ್ಮ ತಟ್ಟೆ ಇಡ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಇಡ್ಲಿ ತಣ್ಣಗಾದ ನಂತರವೂ ಕೂಡ ತುಂಬ ಸಾಫ್ಟಾಗಿಯೇ ಇರುತ್ತೆ. ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾನಿದನ್ನು ಈ ರೀತಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಇದು ತಟ್ಟೆ ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ತುಂಬ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಇಡ್ಲಿ ತುಂಬ ಸಾಫ್ಟಾಗಿ ಬರಲಿಕ್ಕೆ ಟಿಪ್ಸ್ ಹೇಳಬೇಕು ಅಂದರೆ, ನೀವು ಸೌತೆಕಾಯಿಯ ತುರಿಯಷ್ಟೇ ಅಕ್ಕಿ ರವೆಯನ್ನು ಬಳಸಿ, ಹಾಗೆ ಒಂದು ಬಟ್ಟಲಿನಷ್ಟು ಕಾಯಿ ತುರಿಯನ್ನು ಬಳಸಿ. ನೀವು ಈ ಹಿಟ್ಟನ್ನು ಪ್ಲೇಟಿಗೆ ಹಾಕುವಾಗ ಎಲ್ಲ ಪ್ಲೇಟ್ನಲ್ಲಿಯೂ ಸಮ ಪ್ರಮಾಣದಲ್ಲಿ ಇರೋ ರೀತಿಯಲ್ಲಿ ಹಿಟ್ಟನ್ನು ಹಾಕಬೇಕಾಗುತ್ತೆ. ಇದರಿಂದ ಈ ತಟ್ಟೆ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ನಮ್ಮ ತಟ್ಟೆ ಇಡ್ಲಿ ಈಗ ರೆಡಿಯಾಗಿದೆ. ಇದು ಹೀಗೆ ತುಪ್ಪದೊಟ್ಟಿಗೆ ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. Thank you.